I'm changing who.
Hi friends, welcome back to my YouTube channel. ಇವಾಗ ಸಂಡೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹತ್ತು ಕಾಲಾಗಿದೆ, ಹತ್ತು ಹತ್ತು ಗಂಟೆ ಹತ್ತು ಕಾಲಾಗಿದೆ. ಹತ್ತು ಕಾಲಿಂದ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬೆಳಗ್ಗೆ ರೊಟ್ಟಿ ಮಾಡಿದ್ದೀನಿ, ರೊಟ್ಟಿ ಬದನೆಕಾಯಿ ಚಟ್ನಿ ಮಾಡಿದ್ದೀನಿ. ಮಕ್ಕಳೆಲ್ಲ ಡ್ಯಾನ್ಸ್ ಕ್ಲಾಸಿಗೆ ಹೋಗೋಕ್ಕೋಸ್ಕರ ಎಲ್ಲ ರೆಡಿಯಾಗಿದ್ದಾರೆ. ನೀನು ರೆಡಿ ಆಗಲಿಲ್ಲ, ತಿಂಡಿ ತಿಂದಿಲ್ಲ. ತಿಂಡಿ ತಿಂದ್ಬಿಟ್ಟು ಇವಾಗ ಹೊರಡ್ತಾರೆ ಡ್ಯಾನ್ಸ್ ಕ್ಲಾಸಿಗೆ. ಹನ್ನೊಂದು ಗಂಟೆಗೆ ಇರೋದು, ಅದಕ್ಕೆ ಬೇಗ ಬೇಗ ತಿಂದ್ಬಿಟ್ಟು ರೆಡಿಯಾಗಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಬನ್ನಿ, ಇವಾಗ ಮಧ್ಯಾಹ್ನ ನೋಡಬೇಕು. ಸಂಡೇ ಅಲ್ವಾ, ಸಂಡೇ ಏನಾದ್ರು ಸ್ಪೆಷಲ್ ಇರುತ್ತೆ. ಏನು ತಗೊಬರ್ತಾರೆ ಏನೋ ಗೊತ್ತಿಲ್ಲ. ಅಂಗಡಿಗೆ ಬೇಗ ಹೋಗಿದ್ದಾರೆ. ನೀನು ತಿಂಡಿ ತಿಂದಿಲ್ಲ, ತಿಂಡಿ ಬರ್ತಾರೆ ಇವಾಗ. ಇವಾಗ ಊರಿಂದ ಉಪ್ಪಿನಕಾಯಿ ಕೊಟ್ಟಿದ್ರು. ಉಪ್ಪಿನಕಾಯಿ ಅಂತ ಅಂದರೆ ಉಪ್ಪಿನಕಾಯಿ ಖಾರ ಏನೂ ಹಾಕಲಿಲ್ಲ, ಸುಮ್ಮನೆ ಹಂಗೆ ಕಟ್ ಮಾಡಿರೋ ಉಪ್ಪಿನಕಾಯಿ ಕೊಟ್ಟಿದ್ರು. ಅದಕ್ಕೆ ನಾನು ಇವಾಗ ಖಾರ ಹಾಕಬೇಕು. ಒಂದು ವಾರನೇ ಆಯಿತು ಕೊಟ್ಬಿಟ್ಟು, ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಹಾಕೋಣ ಅಂದ್ಕೊಂಡಿದ್ದೀನಿ. ನಾನು ನಾನು ಯಾವ ಥರ ಉಪ್ಪಿನಕಾಯಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಇವಾಗ ಏನು ಮಾಡಿದ್ದೀನಿ ನೋಡಿ. ಇಬ್ಬರು ಟಿ ವಿ ನೋಡ್ತಾ ಕೂತಿದ್ದಾರೆ. ಟಿ ವಿ ಒಂದು ನೋಡಿ ಎಷ್ಟು ಟಿ ವಿ ಟಿ ವಿ ಹತ್ತಿರ ಕೂತಿದ್ದಾರೆ ನೋಡಿ, ಎಷ್ಟು ಹತ್ತಿರ ಕೂತ್ ನೋಡಿ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಬೆಳಿಗ್ಗೆ ಸಂಡೇ ಅಲ್ಲ, ಅದಕ್ಕೆ ಲೇಟಾಗಿ ಎದ್ದಿದ್ದಾರೆ. ಲೇಟಾಗಿ ಎದ್ಬಿಟ್ಟು ಟಿ ವಿ ನೋಡ್ತಾ ಇದ್ದಾರೆ. ಇವಾಗ ತಿಂಡಿ ತಿಂದ್ಬಿಟ್ಟು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾರೆ. ಡ್ಯಾನ್ ಇವಾಗ ಒಂದು ಹನ್ನೊಂದು ಗಂಟೆ ಡ್ಯಾನ್ಸ್ ಕ್ಲಾಸಿಗೆ ಹೋದರೆ ಒಂದೂವರೆ ಎರಡು ಗಂಟೆ ಆಗುತ್ತೆ ಅನಿಸುತ್ತೆ ಬರೋದು. ನೋಡಬೇಕು. ಇಲ್ಲಿ ತೋರಿಸಿ ನಾನೇನು ತಿಂಡಿ ಮಾಡಿದ್ದೀನಿ ಅಂತ. ರೊಟ್ಟಿ ಬದನೆಕಾಯಿ ಚಟ್ನಿ ಹೇಳಿದ್ನಲ್ಲ ನಾನು ನಿಮ್ಗೆ, ಸಂಡೇ ಜಾಸ್ತಿ ನಮ್ಮ ಮನೇಲಿ ಅಕ್ಕಿ ರೊಟ್ಟಿ ಅಂತ. ರೊಟ್ಟಿ ಎಲ್ಲ ಆಗಿದೆ, ಬದನೆಕಾಯಿ ಚಟ್ನಿ ಬದನೆಕಾಯಿ ಚಟ್ನಿ ರೊಟ್ಟಿಗೆ ಸ್ವಲ್ಪ ಬದನೆಕಾಯಿ ಚಟ್ನಿ ಅಂದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಬದನೆಕಾಯಿ ಚಟ್ನಿ ಮಾಡಿದ್ದೀನಿ. ಆಯ್ತಾ ಇದೆ. ಆಮೇಲೆ ಉಪ್ಪಿನಕಾಯಿ ನೋಡಿ, ಈ ಥರ ಕಟ್ ಮಾಡಿ ಈ ಥರ ಉಪ್ಪಿನಕಾಯಿ ಬಾಕ್ಸಿಗೆ ಹಾಕ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಇದಕ್ಕೇನು ಇನ್ನೂ ಖಾರ ಏನೂ ಹಾಕಲಿಲ್ಲ, ಇವತ್ತು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಏನೂ ಗೊತ್ತಿಲ್ಲ. ಇವತ್ತು ಸಂಡೇ ಅಲ್ಲ, ಸಂಡೇ ಅಂದರೆ ಸ್ವಲ್ಪ ಕೆಲಸಗಳು ಜಾಸ್ತಿ ಇರುತ್ತೆ. ಮಧ್ಯಾಹ್ನ ಎಲ್ಲ ಅಡುಗೆ ಮಾಡಿ ಏನು ತಗೊಬತ್ತಾರೆ ನೋಡಿಬಿಟ್ಟು, ಸ್ಪೆಷಲ್ ಏನಿರುತ್ತೆ ಅನ್ನೋ ಗೊತ್ತಿಲ್ಲ, ಏನು ತಗೊಬತ್ತಾರೆ ನೋಡಿಬಿಟ್ಟು ಅಡುಗೆ ಮಾಡಿ ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈ ಉಪ್ಪಿನಕಾಯಿ ರೆಸಿಪಿ ತೋರಿಸ್ತೀನಿ ನಿಮಗೆ, ಯಾವ ಥರ ನಾನು ಯಾವ ಥರ ಉಪ್ಪಿನಕಾಯಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು.
ನೋಡಿ, ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನು ಆಗುತ್ತೆ ಅನ್ನೋ ಗೊತ್ತಿಲ್ಲ, ನೋಡೋಣ. ಇವಾಗ ಮಕ್ಕಳಿಗೆ ತಿಂಡಿ ಕೊಟ್ಬಿಟ್ಟು ನಾನು ತಿಂದ್ಬಿಟ್ಟು ಕೆಲಸ ಏನಿದೆ, ಇನ್ನು ಪಾತ್ರೆ ತೊಳೆಯೋದಿದೆ. ಪಾತ್ರೆ ನೋಡಿ ಇಷ್ಟಿದೆ, ಜಾಸ್ತಿ ಏನಿಲ್ಲ, ಸ್ವಲ್ಪ ಇದೆ. ನಾನು ಏನು ಮಾಡ್ತೀನಿ ಅಂತಂದರೆ ಏನಾದ್ರು ಕೆಲಸ ಮಾಡ್ತೀರ ಅವಾಗ ಇವಾಗ ತೊಳ್ಕೊತಾ ಇರ್ತೀನಿ. ಅದಕ್ಕೆ ಪಾತ್ರೆ ನೈಟ್ ತೊಳೆದಿರೋ ಪಾಟೆ ಪಾತ್ರೆ ಜೋಡ್ಸೋದಿದೆ, ಇವಾಗ ಜೋಡಿಸ್ಬೇಕು. ಸಂಡೇ ಸ್ವಲ್ಪ ಅದೇ ಕೆಲಸ ಸ್ವಲ್ಪ ಜಾಸ್ತಿ. ಇವಾಗ ನೋಡೋಣ, ಇನ್ನು ತಿಂಡಿ ತಿಂದ್ಬಿಟ್ಟು ಮುಂದೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹ್ಞೂ ಕೊಡ್ತೀನಿ.
ನಾನು ತಗೊಂತೀನಿ. ಬಾಟಲ್ ತಗೋ. ಬಾಯ್. ಅಲ್ಲೇ ಇದೆ ನೋಡು.
ನೈಂಟಿ ಫೈವ್ ಮೇಲೆ ಹೋಗ್ಬೇಕು.
ಬಾಯ್ ಬಾಯ್ ಮಮ್ಮಿ.
ಬಾಯ್
Bye mummy.
ಬಾಯ್
Bye mummy.
ಬಾಯ್. ನೋಡಿ ಫ್ರೆಂಡ್ಸ್, ಇವಾಗ ಟೈಮು ಹನ್ನೆರಡು ಇಪ್ಪತ್ತಾಗಿತ್ತೆ. ಬೆಳಿಗ್ಗೆ ಹೋದರೆ ಇವಾಗ ತಿಂಡಿ ಬರ್ತಾಯಿದ್ದಾರೆ
ವಿಡಿಯೋ ಮಾಡ್ಕೊಡ್ತಾರೆ.
ನೋಡಿ. ಬೇಗ ತಗೊಬನ್ನಿ ಚಿಕನ್ನು ಏನಾರು ಅಂತ ಅಂದರೆ, ಇಲ್ಲ ತಿಂದ್ಬಿಟ್ಟು ಹೋಗ್ರಿ ಅಂತ ಅಂದರೆ, ಇಲ್ಲ ಲೇಟ್ ಆಗುತ್ತೆ, ಟೈಲರ್ ಬರ್ತಾರೆ, ಟೈಲರ್ ಬಂದಮೇಲೆ ಬರ್ತೀನಿ ಅಂತ ಹೋಗಿದ್ರು. ಇವತ್ತೇನೋ ಟೈಲರು ಬರಲಿಲ್ವಂತೆ, ಅದಕ್ಕೆ ಲೇಟ್ ಆಯಿತು. ಚಿಕನ್ನು ಏನು chicken kebab powder, chicken masala powder, ಏನೋ ಚಿಕನ್ ಕಬಾಬ್ ಪೌಡ್ರೆಲ್ಲ ತಗೊಬಂದಾರೆ. ಚಿಕನ್ ಚಿಕನ್ನು ಸ್ವಲ್ಪ ಮಕ್ಳಿಗೆ ಸ್ವಲ್ಪ ಕಬಾಬ್ ಬೇಕಂತೆ, ಅದಕ್ಕೆ ಸ್ವಲ್ಪ ಕಬಾಬ್ ಮಾಡಿ ಚಿಕನ್ ಗ್ರೇವಿ ಮಾಡೋಣ ಅಂತ. ಇದು ಟೊಮೊಟೊ ಟೊಮೊಟೊ ಇರಲಿಲ್ಲ, ಟೊಮೊಟೊ ತಗೊಬಂದಿದ್ದಾರೆ. ಇವಾಗ ರೊಟ್ಟಿ ಬಿಸಿ ಮಾಡೋಣ.
ಬದನೆಕಾಯಿ ಚಟ್ನಿ ಅಂದರೆ ಫೇವ್ರೇಟ್ ನೋಡಿ. ಟೀ ಬೇಕಾ? ಹಾಂ ಇದೆ. ಹಾಯ್, ನಾನು Savita. One second, welcome back to my YouTube channel. ನಮ್ಮ ಮನೆಯವರು ಇವಾಗ ಟಿಫನಿಗೆ ಬಂದರು. ಟ್ವೆಲ್ ಓ ಕ್ಲಾಕ್ ಆಗಿತ್ತು, ಟ್ವೆಲ್ ಓ ಕ್ಲಾಕಿಗೆ ಬಂದರು. ಬೆಳಿಗ್ಗೆ ಸೆವೆನ್ ತರ್ಟಿಗೆ ಅಂಗಡಿಗೆ ಹೋಗಿದ್ದರು. ಸ್ವಲ್ಪ ಬ್ಯುಸಿ ಇದ್ದರು, ಅದಕ್ಕೋಸ್ಕರ ಬೇಗನೆ ಹೋಗ್ತಾರೆ ಅಂಗಡಿಗೆ. ಟೈಲರ್ ಬರ್ತೀವಿ ಅಂದ್ರಂತೆ, ಅವರಿಗೆಲ್ಲ ಕಟಿಂಗ್ ಕೊಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದರು. ಬಟ್ ಏನು ಮಾಡೋದು, ಟೈಲರು ಬಂದಿಲ್ವಂತೆ ಕೆಲಸಕ್ಕೆ. ಅದಕ್ಕೋಸ್ಕರ ಮತ್ತೆ ಕ್ಲೋಸ್ ಮಾಡ್ಕೊಂಡು ಬರ್ಬೇಕಲ್ಲ ಅಂತ ಹೇಳ್ಬಿಟ್ಟು ಇಲ್ಲ ಹನ್ನೆರಡು ಗಂಟೆಗೇನ ಬಂದರು ಟಿಫನಿಗೆ. ಯಾರೋ ಫ್ರೆಂಡ್ ಬಂದ್ರಂತೆ, ಅವ್ರನ್ನ ಅಂಗಡೀಲಿ ಬಿಟ್ಬಿಟ್ಟು ಟಿಫನಿಗೆ ಬಂದರು. ಇವಾಗ ನಾವು ಅವರು ಏನಾದ್ರು ಟಿಫನಿಗೆ ಬಂದಾಗ, ಮಧ್ಯಾಹ್ನ ಊಟಕ್ಕೆ ಬಂದಾಗಲೇ ಏನಾದ್ರು ಒಂದು ವಿಷಯ ಇದ್ದರೆ ಡಿಸ್ಕಸ್ ಮಾಡೋದು. ಅವ್ರ ಫ್ರೆಂಡಿಗೆ ಮನೆ ಬೇಕಾಗಿತ್ತಂತೆ, ಅದಕ್ಕೆ ಇಲ್ಲಿ ಮನೆ ನೋಡೋಣ ಅಂತ ಹೋಗಿದ್ರಂತೆ, ಡಬಲ್ ಬೆಡ್ರೂಮು. ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಾಯಿದ್ವಿ. ಅವರಿಗೆ ಸ್ವಲ್ಪ ಬಾಡಿಗೆ ಜಾಸ್ತಿ ಐತಂತೆ, ಅದಕ್ಕೆ ಬೇಡ ಅಂತ ಬಂದೆ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ನನ್ನ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for.